ಮೇಲೆ ಕಂಟ್ರೋಲ್ ಆಗುತ್ತೆ ಸರ್?
ಅಲ್ಲ, ಅವರು ಒಂಥರ ಟಾಸ್ಕ್ ಫೋರ್ಸ್ ಇದ್ದಾಗೆ ಕೊಂಡು ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಿರ್ದಿಷ್ಟವಾದಂಥ ಮ್ಯಾಂಡೇಟನ್ನು ಕೊಟ್ಟಿರ್ತೀವಿ. ಒಟ್ಟಾರೆ ನಮಗೆ ಸಿಟಿಯಲ್ಲಿ, ಬೆಂಗಳೂರು ಸಿಟಿಯಲ್ಲಿ ಇರ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಇದನ್ನು ನಿರ್ಮೂಲನೆ ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತೇವೆ. ಈಗಾಗಲೇ ಪ್ರತಿಯೊಬ್ಬ SPಗೂ ಕೂಡ ನಾವು ನಿರ್ದಿಷ್ಟವಾದಂಥ ಆದೇಶಗಳನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ಇದು ಕೂಡ ಇನ್ನೂ ಸ್ಟ್ರೆಂಥನ್ ಆಗಲಿ ಹಾಗೆ ಅಂತ.
ಸರ್, ನಕ್ಸಲ್ ನಿಗ್ರಹ ಪಡೆಯಿಂದ 56 ಜನ ಹುದ್ದೆಗಳನ್ನ ಇದೀಗ ವರ್ಗಾವಣೆ ಮಾಡಲಾಗಿದೆಯಲ್ಲ ಸರ್, ಅದು ಯಾವ ರೀತಿ ಹೆಂಗೆ ಸರ್?
ಇಲ್ಲ, ಈಗ ANFನ್ನ ನಮ್ಮಲ್ಲಿ ನಕ್ಸಲ್ಸ್ಗಳು ಇಲ್ಲ ಅಂತ ಹೇಳಿ ನಾವು ಡಿಕ್ಲೇರ್ ಮಾಡಿದೆವು. ಆ ಸಂದರ್ಭದಲ್ಲಿ ANFನ್ನು ಡಿಸ್ಮ್ಯಾಂಟಲ್ ಮಾಡಬೇಕು ಅಂತ ಹೇಳಿ ಒಂದಿಷ್ಟು ಚರ್ಚೆ ನಡೀತು. ಆದರೆ ಡಿಸ್ಮ್ಯಾಂಟಲ್ ಮಾಡೋದು ಬೇಡ ಸದ್ಯಕ್ಕೆ, ಅದನ್ನು ಸ್ಟ್ರೆಂತನ್ನು ಕಡಿಮೆ ಮಾಡ್ಕೊಳ್ಳೋಣ ಬೇಕಾದರೆ ಅಂಥೇಳಿ ಒಂದು 200-250 ಜನರನ್ನು ಸ್ಪೆಷಲ್ ಫೋರ್ಸ್ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ 3 ಜಿಲ್ಲೆಗೆ ಮಾಡಿದ್ದೇವೆ. SAF ಅಂತ, ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್. ಅದನ್ನು ANF ಇಂದ they were all trained, ಅವರನ್ನು ತಗೊಂಡಿದ್ದೇವೆ. ಇಲ್ಲಿ ಬೆಂಗಳೂರಿಗೂ ಕೂಡ ಒಂದಷ್ಟು ಏನು ಸ್ಟಾಫ್ ಕಡಿಮೆ ಆಗ್ತಾ ಇತ್ತು ಅಂತೇಳಿ ಅವ್ರನ್ನ ತಗೊಂಡಿದ್ದಾರೆ. ಅಲ್ಲಿ ನಮಗೆ ಅವಶ್ಯಕತೆ ಬಿದ್ದರೆ ಮತ್ತೆ ರೀಅಸೆಂಬಲ್ ಮಾಡಿ ಫೋರ್ಸನ್ನು ಇನ್ನೂ ಜೋರಾಗಿ ಮಾಡ್ತೀವಿ.
ಸರ್, ಈಗ ಧರ್ಮಸ್ಥಳದ ಶವ ಹೂತಿರೋ ಪ್ರಕರಣದಲ್ಲಿ ಏನಾದರೂ ಅಪ್ಡೇಟ್ ಏನಾದರೂ ಸಿಕ್ಕಿದೆಯಾ ಸರ್?
ಇಲ್ಲ,
SIT ತನಿಖಾ ತಂಡ ತಮ್ಗೇನಾದರೂ ಮಾಹಿತಿ ಏನಾದ್ರು ತಲುಪಿಸಿದೆಯಾ?
ನಮಗೆ ಯಾವ ಬ್ರೀಫಿಂಗ್ ಕೂಡ ಅವ್ರು ಮಾಡಿಲ್ಲ. ಅವ್ರು ಸಂಪೂರ್ಣ ಮಾಡಿದ ಮೇಲೆ ವರದಿ ಕೊಡ್ತಾರೆ ಸರ್ಕಾರಕ್ಕೆ. ಅದು ಬ್ರೀಫಿಂಗ್ ನನಗೆ ಯಾವುದನ್ನು ಮಾಡಿಲ್ಲ.
ಒಳ ಮೀಸಲಾತಿ ರಿಪೋರ್ಟ್ ಇವತ್ತು ಸಲ್ಲಿಕೆ ಆಗ್ತಾ ಇದೆ. ಸರ್, 20 ದಿನದಲ್ಲಿ ಜಾರಿ ಮಾಡ್ತೀವಿ ಅಂತ ಸಚಿವರು ಹೇಳ್ಕೊಂಡಿದ್ರೆ ಆಗುತ್ತಾ ಸರ್ ಅಂತ?
ಅಲ್ಲಲ್ಲ, ಅವ್ರು ಯಾರು ಹೇಳ್ಕೊಂಡಿದ್ದಾರೋ ಗೊತ್ತಿಲ್ಲ ನನಗೆ. ನಾನು ಹೇಳಿದ್ದು 4ನೇ ತಾರೀಕು ವರದಿಯನ್ನು ಕೊಡ್ತಾರೆ ಅಂತೇಳಿ.
ಹೌದು, ವರದಿ ಕೊಡ್ತಿದ್ದಾರೆ.
ಇವತ್ತು ವರದಿ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ. ಅದಾದ ನಂತರ ಅದರಲ್ಲಿ ಏನು ರೆಕಮೆಂಡೇಶನ್ಸ್ ಬಂದಿರ್ತವೆ ಅದರ ಆಧಾರದ ಮೇಲೆ ಸರ್ಕಾರ ಕ್ರಮ ತಗೊಳುತ್ತೆ.
ಸರ್, ಆ ವರದಿಯ
ಒಟ್ಟಾರೆ ಒಳ ಮೀಸಲಾತಿ ಆಗಬೇಕು ಅನ್ನೋ ಉದ್ದೇಶದಿಂದನೇ ಇದನ್ನು ಮಾಡಿದ್ದೇವೆ. ಅದು ಮಾಡ್ತೇವೆ ಸರ್ಕಾರ.
ಸರ್, ಬಡ್ತಿ ಮುಂಬಡ್ತಿಯ ವಿಚಾರಕ್ಕೆ ಈ ಗೊಂದಲಗಳಿಗೂ ಈ ವರದಿಗೆ ಏನಾದರೂ ಸಂಬಂಧ ಇದೆಯಾ ಸರ್?
ಅಲ್ಲಲ್ಲ, ಇದು ಏನಾಗಿತ್ತು ಅಂತ ಹೇಳಿದ್ರೆ, ರಿಕ್ರೂಟ್ಮೆಂಟನ್ನು ಈ ಒಳ ಮೀಸಲಾತಿ ವರದಿ ಬಂದು ಅನುಷ್ಠಾನ ಆಗುವವರೆಗೂ ಇದು ರಿಕ್ರೂಟ್ಮೆಂಟ್ ನಿಲ್ಲಿಸಿ ಅಂತ ಹೇಳಿ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿತ್ತು. ಈಗ ಅದು ಸಬ್ಮಿಟ್ ಆದಮೇಲೆ, ಅದಕ್ಕೆ ಅನುಷ್ಠಾನ ಮಾಡೋದಕ್ಕೆ ಪ್ರಾರಂಭ ಆದಮೇಲೆ ಅದರ ಚೌಕಟ್ಟಿನಲ್ಲಿ ಅಥವಾ ಆ ರೆಕಮೆಂಡೇಶನ್ಸನ್ನು ನೋಡಿಕೊಂಡು ರೆಕ್ರೂಟ್ಮೆಂಟ್ಸನ್ನು ಮತ್ತು ಪ್ರಮೋಷನ್ಸನ್ನು ಮಾಡ್ತಾರೆ.
ಸರ್, ನಾಳೆಯಿಂದ ಸಾರಿಗೆ
ಐತಿಹಾಸಿಕವಾದಂಥ ವರದಿಯನ್ನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಏನು ಸರ್ಕಾರ ಒಂದು ಆಯೋಗವನ್ನು ರಚನೆ ಮಾಡಿತ್ತು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಮಾಡಿದಂಥ ಆಯೋಗದ ವರದಿಯನ್ನ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಒಪ್ಪಿಸಿದ್ದಾರೆ. ಇದು ಒಂದು ರೀತಿಯಲ್ಲಿ ಇಡೀ ದೇಶದಲ್ಲಿ ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ, ಅದರಲ್ಲೂ ಕೂಡ ಒಂದು ಆಧುನಿಕವಾಗಿ ತಾಂತ್ರಿಕತೆಯನ್ನು ಉಪಯೋಗ ಮಾಡಿ, ಟೆಕ್ನಾಲಜಿಯನ್ನು ಉಪಯೋಗ ಮಾಡಿ ಕೇವಲ 2 ತಿಂಗಳಲ್ಲಿ ಈ ವರದಿಯನ್ನ ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಅದರ ಒಳಗಡೆ ಏನಿದೆ ಅಂತ ನಮಗಿನ್ನೂ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ವರದಿಯನ್ನ ಸ್ವೀಕಾರ ಮಾಡಿದ ಮೇಲೆ ಅದನ್ನ ಮುಂದಿನ ಸಂಪುಟದಲ್ಲಿ ಅದನ್ನು ಇಡಬೇಕು ಅಂತ ಹೇಳಿ ಈಗಾಗಲೇ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಸಾರಿ ಅದು ಸಂಪುಟಕ್ಕೆ ಬಂದ ಮೇಲೆ ನಮಗೆಲ್ಲ ವಿಷಯಗಳು ಗೊತ್ತಾಗುತ್ತೆ. ಅದರ ನಂತರ ಅದನ್ನ ಅನುಷ್ಠಾನ ಮಾಡೋದಕ್ಕೆ ಯಾವ ರೀತಿ ಮಾಡಬೇಕು, ಚರ್ಚೆ ಮಾಡಬೇಕು ಅನ್ನೋದನ್ನ ಸಂಪುಟದಲ್ಲಿ ತೀರ್ಮಾನ ಮಾಡ್ತಾರೆ.
ಸರ್, ವರದಿಯನ್ನು ಅಕ್ಸೆಪ್ಟ್ ಮಾಡ್ತೀರಾ? ವರದಿನ ಅಕ್ಸೆಪ್ಟ್, ಯಾಕಂದ್ರೆ ನಿಮ್ಮ ಅಲ್ಲ, ಭರವಸೆ ಕೊಟ್ಟಿದ್ರು.
ಅದೆಲ್ಲ ಸಂಪುಟದಲ್ಲಿ ಇಟ್ಟ ಮೇಲೆ ಅದ್ರ ಬಗ್ಗೆ ತೀರ್ಮಾನ ಆಗುತ್ತೆ.
ಅಲ್ಲ, ಒಳ ಮೀಸಲಾತಿ ವರದಿಯನ್ನು ಅಕ್ಸೆಪ್ಟ್ ಮಾಡೋದಂತೂ ಸತ್ಯ.
ಅದೇ ಸಂಪುಟ ಮಾಡಬೇಕು, ನಾನು ಮಾಡೋದಲ್ಲ, ಮುಖ್ಯಮಂತ್ರಿಗಳು ಮಾಡೋದಲ್ಲ, ಸರ್ಕಾರ ಸಂಪುಟದಲ್ಲಿ ತೀರ್ಮಾನ ಮಾಡುತ್ತೆ.
ಅಲ್ಲ, ಸಂಪುಟ ಸರ್, ಸರ್ಕಾರ ಸರ್ಕಾರ ಸರ್ಕಾರ. Sir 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 sir.
ಮುಷ್ಕರಕ್ಕೆ ಹೋಗ್ತಾ ಇರುವಂಥದ್ದು ಸರ್, ಅವ್ರ ಮೇಲೆ ಎಸ್ಮಾನ ಕೂಡ ಜಾರಿ ಆಗಿದೆ. ನಮಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಅಂತಂದು ಹೇಳಿದ್ರೆ, ಇವತ್ತು ಸಿಎಂ ಜೊತೆಗೂ ಅವರು ಸಿದ್ದರಾಮಯ್ಯ ಅವ್ರ ಜೊತೆಗೆ ಮೀಟಿಂಗ್ ಇದೆ. ಆ ಒಂದು ವೇಳೆ ಮೀಟಿಂಗ್ ಅಲ್ಲಿ ಸಫಲತೆ ಆಗಲಿಲ್ಲ ಅಂತಂದೇಳಿದ್ರೆ ನಾವು ಹೋರಾಟ ಮುಂದುವರಿಸ್ತೀವಿ ಏನಂತ.
ಎಲ್ಲ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ನೋಡ್ಕೊಳ್ತಾರೆ.
ಅಲ್ಲ ಸರ್, ಅದು ರಾಹುಲ್ ಗಾಂಧಿ ಅವರದ್ದು ಪ್ರತಿಭಟನೆ ಕೂಡ ಇದೆ
ಸಾರ್ವಜನಿಕರು
ನಾವೆಲ್ಲದಕ್ಕೂ ಎಲ್ಲ ಡಿಪಾರ್ಟ್ಮೆಂಟ್ಗೂ ನಾನೇ ಬರೋದು.
ನಾಳೆ. ಅಲ್ಲ ಸರ್, ರಾಹುಲ್ ಗಾಂಧಿ ಅವರ ಪ್ರತಿಭಟನೆ ಸಹ ಇದೆ. ಅಂತ ಸಂದರ್ಭದಲ್ಲಿ ಈ ರೀತಿಯ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ, ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ವಾ ಅಂತ. ಒಂದ್ ಕಡೆ ಸರ್ಕಾರದ ಮೇಲೆ ವಿರುದ್ಧ ಪ್ರತಿಭಟನೆನ KSRTC ಅವರು ಮಾಡ್ತಿದ್ರೆ, ತಾವು ತಮ್ಮ ಪಾರ್ಟಿಗೂ ಸಹ ಪ್ರತಿಭಟನೆ ಮಾಡ್ತಾ ಇದೆ.
ಲೈನ್.
ಸರ್ಕಾರ ಈ ಎಲ್ಲ ವಿಚಾರಗಳನ್ನು ಹ್ಯಾಂಡಲ್ ಮಾಡುವಷ್ಟು ಸಾಮರ್ಥ್ಯ ಇದೆ, ಏನು ತೊಂದರೆ ಇಲ್ಲ, ಎಲ್ಲವನ್ನೂ ಸಮರ್ಪಕವಾಗಿ ನಿಭಾಯಿಸ್ತೀವಿ.
ಭದ್ರತೆ ವ್ಯವಸ್ಥೆ ಸರಿಯಾಗಿ ಆಗಿದೆಯಾ ಸರ್?
ಈಗಾಗಲೇ ನಿಮಗೆ ಗೊತ್ತಾಗಿದೆ, ಸಾಕಷ್ಟು ಪೊಲೀಸನ್ನು ಅಲ್ಲಿಗೆ ಡಿಪ್ಲಾಯ್ ಮಾಡಿದ್ದಾರೆ. ಎಲ್ಲ ರೀತಿಯ ಕ್ರಮಗಳನ್ನು ತಗೊಳ್ಳೋದಕ್ಕೆ ಸೂಚನೆ ಹೋಗಿದೆ, ಅದನ್ನು ಮಾಡ್ತಾರೆ.
ಬಿಜೆಪಿ ಅವರು ಪ್ರತಿಭಟನೆಗೆ ಅವಕಾಶ ಕೇಳಿ.
Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24X7. ಇದು ಸತ್ಯದ ಧ್ವನಿ.